ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Prabha News. ಶಿರಾ ತಾಲೂಕಿನ ರೈತ ಜೀವನಾಡಿ ಹೈನುಗಾರಿಕೆಯಾಗಿದ್ದು, ಹಾಲು ಉತ್ಪಾದಕ ರೈತರ ತಮ್ಮ ರಾಸುಗಳು ಅನಾರೋಗ್ಯಕ್ಕೆ ಒಳಗಾಗದ ಅವುಗಳಿಗೆ ಚಿಕಿತ್ಸೆ ಕಷ್ಟಕರವಾಗಿದ್ದು, ಇದನ್ನು ಅರಿತ ತುಮಕೂರು ಹಾಲು ಒಕ್ಕೂಟ ಅನಾರೋಗ್ಯ ಪೀಡಿತ ರಾಸುಗಳ ಘೋಷಣೆ ಹಾಗೂ ಪ್ರಾಥಮಿಕ ಚಿಕಿತ್ಸೆ ನೀಡಲು ಸುಲಭವಾಗಿ ನಿಟ್ಟಿನಲ್ಲಿ ಚಿಕಿತ್ಸೆ ನೀಡಲು ಸುಲಭವಾಗಿಸುವ ನಿಟ್ಟಿನಲ್ಲಿ ಶಿರಾ ತಾಲ್ಲೂಕಿನ ಹತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೌ ಲಿಫ್ಟರ್ ವಿತರಣೆ ಮಾಡಲಾಗಿದ್ದು, ಇದರ ಸದುಪಯೋಗವನ್ನು ಹಾಲು ಉತ್ಪಾದಕರು ಪಡೆದುಕೊಳ್ಳಬೇಕು ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ ಆರ್ ಗೌಡ ಹೇಳಿದರು.
ತುಮಕೂರು ಹಾಲು ಒಕ್ಕೂಟದ ವತಿಯಿಂದ ಏನು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಕೌಲಿಫ್ಟ್ ಅನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಈ ಕೌಲಿಫ್ಟು ಬಹಳಷ್ಟು ನಮ್ಮ ರಾಸುಗಳಿಗೆ ಉಪಯೋಗಕ್ಕೆ ಬರ್ತಕ್ಕಂಥ ರೀತಿನಲ್ಲಿ ಟೆಕ್ನಿಕಲ್ ಆಗಿ ಅವನ್ನ ಅಳವಡಿಸಿದ್ದು ಅವನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಸಾಕಷ್ಟು ರಾಸುಗಳು ಕ್ಯಾಲ್ಸಿಯಂನಿಂದ ಮತ್ತು ಖನಿಜ ಲವಣಾಂಶಗಳಿಂದ ಮತ್ತು ಹಲವಾರು ರೋಗಗಳ ಬಾಧೆಯಿಂದ ಇವತ್ತು ನೆಲಕ್ಕೆ ಬಿದ್ದಿರ್ತಕ್ಕಂಥ ರಾಸುಗಳನ್ನ ಮೇಲೆತ್ತೋದಿಕ್ಕೆ ಇದು ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಒಂದು ಉಪಕರಣವಾಗಿರ್ತತೆ. ಇದರಲ್ಲಿ ನಮ್ಮ ಏನು ರಾಸುಗಳು ನೆಲಕ್ಕೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಎಷ್ಟೋ ರೈತರುಗಳು ಅವನ್ನ ಮೇಲೆತ್ತೋದಿಕ್ಕಾಗೋದಿಲ್ಲ. ಮೇಲೆತ್ತಿರೂ ಕೂಡ ಕೆಲವಾರು ನಿಮಿಷಗಳ ಕಾಲ ನಾವು ಮನುಷ್ಯರು ಅವನ್ನ ಮೇಲೆತ್ತೋದಿಕ್ಕೆ ಸಾಧ್ಯ ಆಗ್ತತೆ. ಸುಮಾರು ಗಂಟೆಗಳ ಕಾಲ ಮೇಲೆತ್ತೋದಿಕ್ಕೆ ನಮ್ಮ ರೈತರುಗಳು ಕೂಡ ಇಂದಲೂ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲದಂತ ರೀತಿನಲ್ಲಿ, ಅದರಲ್ಲೂ ಕೂಡ ನಮ್ಮ ಸೀಮೆ ಹಸುಗಳು ಕನಿಷ್ಠ ಏನು ಒಂದು ಇನ್ನೂರೈವತ್ತು ಮುನ್ನೂರು ಕೆ ಜಿವರೆಗೂ ಕೂಡ ಅವು ಇರೋದ್ರಿಂದ ಅವುಗಳನ್ನ ನಮ್ಮ ರೈತರಿಗೆ ಅವು ನೆಲಕ್ಕೆ ಬಿದ್ದಂತ ಸಂದರ್ಭದಲ್ಲಿ, ರೋಗಗಳಿಗೆ ತುತ್ತಾದಂತ ಸಂದರ್ಭದಲ್ಲಿ, ಮತ್ತೆ ಏನಾದ್ರೂ ಕೂಡ ಅಪಘಾತಗಳಾಗ್ತಕ್ಕಂಥ ಸಂದರ್ಭದಲ್ಲಿ, ಕಾಲು ಇನ್ನೊಂದು ಏನಾದ್ರೂ ಮುರಿದಂತ ಸಂದರ್ಭದಲ್ಲಿ ಅವುಗಳನ್ನ ಮೇಲೆತ್ತೋದಕ್ಕೆ ತುಂಬಾನೇ ಕೂಡ ತೊಂದರೆ ಆಗಿತ್ತು. ಇದರಿಂದ ಎಷ್ಟೋ ಇವತ್ತು ರಾಸುಗಳು ಇವತ್ತು ಮೃತಪಟ್ಟಿರ್ತಕ್ಕಂಥದ್ದನ್ನ ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೇನಾದ್ರೂ ಕೂಡ ಒಂದು ನಮ್ಮ ಸಹಕಾರ ಸಂಘಗಳಿಗೆ, ನಮ್ಮ ರೈತರಿಗೆ ಒಂದು ಹೊಸದೊಂದು ವ್ಯವಸ್ಥೆಯನ್ನ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಈ ಒಂದು ಉಪಕರಣವನ್ನ ನಾವು ಇವತ್ತು ನಮ್ಮ ಸಂಘಗಳಿಗೆ ಸುಮಾರು ಹತ್ತು ಸಹಕಾರ ಸಂಘಗಳಿಗೆ ಇವತ್ತು ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಏನ ರಾಸುಗಳು ಸುಮಾರು ನಾಲ್ಕೈದು ದಿನಗಳ ಕಾಲ ಅದರಲ್ಲಿ ಮೇ ಮೇಲೆತ್ತಿ ಅವಕ್ಕೆ ಆಹಾರವನ್ನು ಕೊಡೋದಿಕ್ಕೆ ಮತ್ತು ಚಿಕಿತ್ಸೆಯನ್ನು ಕೊಡೋದಿಕ್ಕೆ ಮತ್ತು ಏನ ಕಾಲುಗಳಿಗೆ ಆ ರಕ್ತನಾಳಗಳು ಆ ರಕ್ತ ರಕ್ತ ಸಂಚಾರಣ ಮಾಡೋದಿಕ್ಕೆ ಬಹಳಷ್ಟು ಅನುಕೂಲಕರವಾಗ್ತತೆ. ಇದರಿಂದ ಮತ್ತೆ ನಮ್ಮ ರಾಸುಗಳು ಜೀವಂತವಾಗಿ ಬದುಕೋದಿಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ರೀತಿ ಆ ನಮ್ಗೆ ಬಹಳಷ್ಟು ಉಪಯೋಗ ಆಗ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕಂದ್ರೆ ನಮ್ಮಲ್ಲಿ ಸುಮಾರು ಒಂದೊಂದು ಒಂದೊಂದು ಸಂಘಕ್ಕೆ ಒಂದೊಂದು ರಾಸುಗಳು ಇವತ್ತು ನೆಲಕ್ಕೆ ಬಿದ್ದಿರ್ತಕ್ಕಂಥವನ್ನ ನಾವು ನೋಡಿದೀವಿ. ಇದು ನಮ್ಮ ಏನು ವೈದ್ಯಾಧಿಕಾರಿಗಳು, ಗ- ಸರ್ಕಾರಿ ವೈದ್ಯಾಧಿಕಾರಿಗಳಲ್ಲಿ ಎಲ್ಲವೋ ಒಂದ್ ಕಡೆ ಎರಡು ಕಡೆ ಈ ತಾಲೂಕಿನಲ್ಲಿ ಈ ರೀತಿ ಕೌಲಿಫ್ಟ್ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಮತ್ತೆ ಈಗ ನಾವು ಇದನ್ನ ನಮ್ಮ ಎಂ ಪಿ ಸಿ ಸಿ ಅಲ್ಲಿ M P M P C S ಅಲ್ಲಿ ಬಹಳಷ್ಟು ಇವತ್ತು ರಾಸುಗಳು ಇರೋ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವುಗಳನ್ನ ನಾವು ವಿತರಣೆ ಮಾಡಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಮೊದಲನೆಯ ಹಂತವಾಗಿ ಇವತ್ತು ನಾವು ಆ, ಏನು ಹತ್ತು ಈ ಕೌಲಿಫ್ಟ್ ಅನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ರೈತರು ಈ ಯಾರ್ಯಾರು ರಾಸುಗಳನ್ನ ಇವತ್ತು ಸಾಕಿದ್ದಾರೆ ಅವರೆಲ್ಲರೂ ಕೂಡ ಇದರ ಉಪಯೋಗವನ್ನ ಪಡೆದುಕೊಳ್ಬೋದು. ಅದರಿಂದ ನಮ್ಮ ರಾಸುಗಳಿಗೆ ಯಾವುದೇ ರೀತಿ ಅವ್ರಿಗೆ ಚಿಕಿತ್ಸೆ ಕೊಡಿಸೋದಿಕ್ಕೆ, ಅವು ಉತ್ತಮವಾಗಿ ಆರೋಗ್ಯಕರವಾಗಿರೋದಕ್ಕೆ ಇದೊಂದು ಉತ್ತಮವಾಗ್ತಕ್ಕಂಥ ಒಂದು ಉಪಕರಣ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ನಾವು ಒಂದು ರೀತಿ ಈ, ಗ- ನಮ್ಮ ತುಮಕೂರು ಹಾಲು ಒಕ್ಕೂಟದಿಂದ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಅದನ್ನ ತೆಗೆದುಕೊಂಡು ಹೋಗೋದಿಕ್ಕೆ ನಮ್ಮ ಎಲ್ಲ ಕಾರ್ಯದರ್ಶಿ ಬಂಧುಗಳು, ನಮ್ಮ ಆ, ಅಧಿಕಾರಿ ವರ್ಗದವರು ಇವತ್ತೆಲ್ಲರೂ ಕೂಡ ಇವತ್ತು ಹಾಜ ಹಾಜರಿದ್ದು ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸಣ್ಣ ಒಂದು ಸಭೆ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡು ಇವತ್ತು ವಿತರಣೆಯನ್ನ ಮಾಡ್ತಾ ಇದೀವಿ ಎಂಬುದು ಹೇಳೋದಿಕ್ಕೆ ನಾನು ಬಯಸ್ತೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.